ಮಕ್ಕಳೇ, ಇವತ್ತು ಟ್ರಿಗ್ನಾಮೆಟ್ರಿದು ಮಾಡೆಲ್ ಕ್ವಶನ್ ಪೇಪರ್ಲಿರುವ ಇನ್ನೊಂದು ಕ್ವಶನನ್ನು ನೋಡೋಣ. ಇದಿಷ್ಟು ರೂಟಲ್ಲಿದೆ, 1 plus cos A, 1 minus cos A, root under root ಇದೆ, ಇಂಟು ಕೊಸೆಕ್ ಎ ಅಂತ ಇದನ್ನು ಪ್ರೂವ್ ಮಾಡಬೇಕಂತ. ನಾವು ಇಲ್ಲಿ ಇದನ್ನು ನೋಡಬೇಕಾದ್ರೆ LHS ಅನ್ನು ತೊಗೊಳ್ಳೋಣ. ಫಸ್ಟ್ LHS ಅನ್ನು ತೊಗೊಳ್ಳೋಣ. ಎಡಬದಿಯಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನು ತಗೊಂಡು ಈ ಲೆಕ್ಕದಲ್ಲಿ ನಾವೇನು ಮಾಡಬೇಕು ಅಂತ ಏನು ಬರುತ್ತೆ ಅಂತ ನೋಡ್ಕೊಂಡು ಹೋಗೋಣ ಮಕ್ಕಳೇ. ನಾವು ಇಲ್ಲಿ ಎಡಗ ಬದಿನೂ ತೊಗೋಬೇಕಾಗುತ್ತೆ, ಬಲಬದಿನೂ ಒಂದೊಂದ್ಸಲ ತೊಗೊಳ್ಬೇಕಾಗುತ್ತೆ. ಯಾವಾಗಲೂ ನಾನು ಹೇಳಿದ್ದೀನಿ, ಸೀಕೆಂಟ್ ಎ ಅಂತೆಲ್ಲ ಬಂದ ತಕ್ಷಣ ನಾವು ಯಾವಾಗಲೂ ಆದಷ್ಟು ಸೈನ್ ಎ ಕಾಸ್ ಎ ಯಲ್ಲೇ ಎಲ್ಲವನ್ನ ತೊಗೊಂಡು ಬರ್ಲಿಕ್ಕೆ ನೋಡೋಣ, ಹಾಗೆ ಸುಲಭ ರೂಪಕ್ಕೆ ತರ್ಲಿಕ್ಕೆ ನೋಡೋಣ. ಕಾಸ್ ಎ ಯಲ್ಲೇ ಇದ್ದರೆ ಅಲ್ಲಿ ಹೇಗೆ ಸುಲಭ ರೂಪಕ್ಕೆ ಯಾವ ಫಾರ್ಮಲ್ಲಿ ಇದೆ ಅಂತ ನೋಡ್ಬಿಟ್ಟು ಮಾಡಬೇಕು. ಇಲ್ಲಿ ಸೀಕೆಂಟ್ ಎ ಅಂತಿದೆ, ಆಗ ನಾನೇನು ಬರಿತೀನಿ, 1 ಬೈ ಕಾಸ್ ಎ ಅಂತ ಬರಿತೀನಿ. ಇದು ನಮಗೆ ಫಾರ್ಮುಲಾ ನಮ್ಗೆ ಗೊತ್ತಿದೆ. ಆಗ 1 ಮೈನಸ್ ಸೈನ್ ಎ ಅನ್ನು ಹಾಗೆ ಬರೀರಿ. ಈಗ ಇಲ್ಲಿರುವಂಥದ್ದು ಸೀಕೆಂಟ್ ಎ ಅಂತ ಹೇಳಿದ್ರೆ 1 by cos A plus tan A ಅಂತ ಹೇಳಿದ್ರೆ sine A by cos A ಅಂತ ಬರಿತೀವಿ. ಓಕೆನಾ? ಈಗ ನಾವೇನು ಮಾಡಬೇಕಂದ್ರೆ ನೋಡಿ, ಇಲ್ಲಿ ಕಾಸ್ ಎ, ಇಲ್ಲಿನೂ ಕಾಸ್ ಎ ಇದೆ, ಎರಡು ಕಡೆನೂ ಕಾಸ್ ಎ ಇದೆ. ಈಗ ನಾವು ಆನ್ಸರ್ ಬೇಕಾದಾಗ ಯಾವ ರೀತಿಯೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತೆ ನೋಡಿ. 1 ಮೈನಸ್ ಸೈನ್ ಎನ ಹಾಗೆ ಬರೆದಿದ್ದೀನಿ. ಈಗ ಇಲ್ಲಿಂದನೂ 1 ಬೈ ಕಾಸ್ ಎ, ಇಲ್ಲಿ 1 by sine by cos A ಇರೋದನ್ನು ಕೆಳಗೆ ಕಾಸ್ ಎ ಕಾಸ್ ಎ ಇರೋದ್ರಿಂದ ನಾನೇನು ಮಾಡ್ತೀನಿ ಅಂದರೆ 1 ಬೈ ಕಾಸ್ ಎಯನ್ನು ಹೊರಗೆ ತೆಗಿತೀನಿ. ಆಗ ಏನು ಉಳ್ಕೊಳ್ಳುತ್ತೆ, 1 ಪ್ಲಸ್ ಸೈನ್ ಎ, ಮೇಲಿದ್ದು ಮಾತ್ರ ಉಳ್ಕೊಳ್ಳುತ್ತೆ. ಅರ್ಥ ಆಯ್ತಲ್ವಾ? 1 ಪ್ಲಸ್ ಸೈನ್ ಎ. ಇಲ್ಲಿ 1 ಬೈ ಕಾಸ್ ಎ ಇದೆ, ಇಲ್ಲಿ sine A by cos A ಇದೆ. ಈ ಕೆಳಗಿರುವ ಕಾಸ್ ಎಯನ್ನು ನಾನು ಹೊರಗೆ ಕಾಮನ್ ಅಂತ ತಗೊಂಡಾಗ, ಸಾಮಾನ್ಯ ಅಂತ ತಗೊಂಡಾಗ ಉಳ್ಕೊಳ್ಳೋದು ಮೇಲಿರೋದು 1 ಪ್ಲಸ್ ಸೈನ್ ಎ ಮಾತ್ರ ಉಳ್ಕೊಳ್ಳೋದು. ನೋಡಿ, ಇಲ್ಲಿ 1 ಮೈನಸ್ ಸೈನ್ ಎ ಇದೆ, ಇಲ್ಲಿ 1 ಪ್ಲಸ್ ಸೈನ್ ಎ ಇದೆ. ಇದು A minus B, A plus B ಫಾರ್ಮುಲಾವನ್ನು ನಿಮಗೆ ನೆನಪಿಗೆ ತರ್ತದೆ ಅಂತ ಯೋಚನೆ ಮಾಡ್ತೀನಿ. ಇದು ಎ ಮೈನಸ್ ಬಿ, ಇದು A plus B. A minus B, A plus B ಅಂತ ಹೇಳಿದ್ರೆ ನಿಮ್ಗೆ ಏನಂತ ಗೊತ್ತು? A square minus B square. ಈಗ ನಾನು 1 ಬೈ ಕಾಸ್ ಎ, ಇಲ್ಲಿ ಹೊರಗೆ 1 ಬೈ ಕಾಸ್ ಎ ಇದೆ, ಇಲ್ಲಿ 1 ಬೈ ಕಾಸ್ ಎ ಇದೆ, ಎರಡನ್ನು ಪಕ್ಕಕ್ಕೆ ತಂದಾಗ 1 ಬೈ ಕಾಸ್ ಸ್ಕ್ವಯರ್ ಎ ಆಗುತ್ತೆ. ಇಲ್ಲೆಲ್ಲ ಇಂಟು ಇರೋದು ಮಕ್ಕಳೇ, ಹಾಗೆ ನಾನು ಏನು ಮಾಡ್ತೀನಿ, ಜೊತೆಗೆ ತೊಗೊಳ್ತಾ ಇದ್ದೀನಿ 1 ಬೈ ಕಾಸ್ ಸ್ಕ್ವಯರ್ ಎ. ಈಗ ಇದನ್ನು ನಾನೇನು ಮಾಡ್ತೀನಿ, ಎ ಸ್ಕ್ವಯರ್, ಎ ಸ್ಕ್ವಯರ್ ಅಂತ ಹೇಳಿದ್ರೆ 1 square minus sine A into sine A, ಆಗ ಸೈನ್ ಸ್ಕ್ವಯರ್ ಎ ಆಗುತ್ತೆ. ಓಕೆನಾ? A square minus B square form. ಈಗ 1 ಸ್ಕ್ವಯರ್ ಅಂತ ಹೇಳಿದ್ರೆ ನೀವು ಕಲ್ತಿದ್ದೀರಾ 1 ಬೈ ಕಾಸ್ ಸ್ಕ್ವಯರ್ ಎ. ಈಗ 1 ಸ್ಕ್ವಯರ್ ಅಂದರೆ 1 ಅಂತ ಅರ್ಥ. 1 ಮೈನಸ್ ಸೈನ್ ಸ್ಕ್ವಯರ್ ಅಂತ ಹೇಳಿದ್ರೆ ಏನು ಕಲ್ತಿದ್ದೀರಾ, ನಿಮಗೆ ಗೊತ್ತಿದೆ. ಸೈನ್ ಸ್ಕ್ವಯರ್ ಎ ಎಲ್ಲ ಲೆಕ್ಕದಲ್ಲೂ ಇದು ಬಂದೇ ಬರುತ್ತೆ ಸಾಧಾರಣ maximum. Cos square A equal to 1 ಅಂತ ಕೊಟ್ಟಿದ್ದಾರೆ. ಇಲ್ಲಿ 1 ಸ್ಕ್ವಯರ್ ಅಂತ ಹೇಳಿದ್ರೆ ಏನರ್ಥ, 1 ಅಂತ ಅರ್ಥ ತಾನೆ. ಆಗ 1 ಮೈನಸ್ ಈ ಸೈನ್ ಸ್ಕ್ವಯರನ್ನು ಈಚೆಗೆ ತರೋದು. ಆಗ 1 ಮೈನಸ್ ಸೈನ್ ಸ್ಕ್ವಯರ್ ಎ ಅಂದರೆ ಏನು ಉಳ್ಕೊಳ್ತು? Cos square A. ಆಗ ಈ 1 ಮೈನಸ್ ಸೈನ್ ಸ್ಕ್ವಯರ್ ಎ ಅಂತಿದೆಯಲ್ವಾ, ಅಲ್ಲಿಗೆ ನಾನೇನಂತ ಬರಿತೀನಿ? ಕಾಸ್ ಸ್ಕ್ವಯರ್ ಎ ಅಂತ ಬರಿತೀನಿ. ಓಕೆನಾ? ಈ cos square A cos square A cancel ಆಗಿ ಏನು ಬಂತು ನಮ್ಗೆ ಆನ್ಸರು? 1 ಬಂತು. ಇನ್ನೇನು ಮಾಡಲಿಕ್ಕಾಗಲ್ಲ. ಆಗ ನಾವು ಬಲಬದಿಯಲ್ಲಿ ಏನಿದೆ, ರೈಟ್ ಹ್ಯಾಂಡ್ ಸೈಡಲ್ಲಿ ಏನಿದೆ ಅದನ್ನು ತಗೊಳ್ಳೋಣ. ಬಲಬದಿಯಲ್ಲಿರುವಂಥದ್ದು root 1 plus cos A into 1 minus cos A ಅಂತಿದೆ. ಈಗ ಪ್ಲಸ್ಸು ಮೈನಸ್ ಅಂತ ಹೇಳಿದ ತಕ್ಷಣ ನಿಮ್ಗೆ ಏನೋ ಒಂದು ನೆನಪಿಗೆ ಬಂತು. ಏನು ಯೋಚನೆ ಬಂತು? ಏನೂ ಇಲ್ಲ, ಎ ಪ್ಲಸ್ ಬಿ, ಒಂದು ಎ, ಇದು ಎ, ಇದು ಪ್ಲಸ್ ಬಿ ಇದೆ, ಇಲ್ಲಿ ಎ ಮೈನಸ್ ಬಿ ಇದೆ ರೂಟ್ ಅಂಡ್ ಕೆಳಗೆ. ಆಗ A plus B A minus B ಅಂತ ಹೇಳಿದ್ರೆ ಏನಂತ ನಿಮಗೆ ಗೊತ್ತಿದೆ? A square minus B square ಅಂತ ಗೊತ್ತಿದೆ. ಇಲ್ಲಿ ಎ ಸ್ಕ್ವಯರ್ ಅಂತ ಹೇಳಿದ್ರೇನು? ಒಂದು ಸ್ಕ್ವಯರ್, ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ಒಂದು ಅಂತ ಬರೆದ್ರು ಓಕೆ. ಮೈನಸ್ ಇಲ್ಲಿ ಕಾಸ್ ಬಿ ಇದ್ದ ಜಾಗದಲ್ಲಿ ಕಾಸ್ ಇದೆ, ಆಗ ಕಾಸ್ ಸ್ಕ್ವಯರ್ ಎ ಅಲ್ವಾ? ಈಗ ತಾನೇ ಜಸ್ಟ್ ನೋಡಿದ್ವಿ ಏನು 1 ಮೈನಸ್ ಸೈನ್ ಸ್ಕ್ವಯರ್, ಅದೇ ಥರ ಇದನ್ನು ಅಷ್ಟೇ, ಏನು sine square A plus cos square A equal to 1. ಇಲ್ಲಿ 1 ಮೈನಸ್ ಕಾಸ್ ಸ್ಕ್ವಯರ್ ಎ ಇದೆ, ಆಗ ನಾನು ಕಾಸ್ ಸ್ಕ್ವಯರ್ ಎನ ಈಚೆ ತರ್ತೀನಿ. 1 minus cos square A equal to ಏನು ಉಳ್ಕೊಳ್ತು? Sine square A. ಆಗ ನೀವು ಈ ಜಾಗದಲ್ಲಿ ಏನು ಬರೀತೀರಾ? ಈ ಕೊಸೆಕ್ ಎನ ಹಾಗೆ ಬರ್ಕೊಳ್ಳಿ. ಈಗ ಈ ಪ್ಲೇಸಲ್ಲಿ ನೀವು ಬರಿಬೇಕಾಗಿದ್ದು ಸೈನ್ ಸ್ಕ್ವಯರ್ ಎ ಅಂತ ಬರೀತೀರ. ಓಕೆನಾ? ಸೈನ್ ಸ್ಕ್ವಯರ್ ಎ, ಈ ಸ್ಕ್ವಯರ್ ಮತ್ತು ಈ ರೂಟ್ ಕ್ಯಾನ್ಸಲ್ ಆಗುತ್ತೆ, ಇಂಟು ಕೊಸೆಕ್ ಎ ಬರುತ್ತೆ. ಈಗ ಮುಂದುವರೆದು ಇದು ಕೆಳಗೆ ಬರ್ಕೊಂಡೋಗಿ ಮಕ್ಕಳೇ ನೀವು. ಈಗ ನಿಮಗೆ ಸಿಕ್ಕಿದೆ sine A into cosec A ಅಂತ ಸಿಕ್ಕಿದೆ ಅಲ್ವಾ? ಸೈನ್ ಎನ ಸೈನ್ ಎ ಅಂತಲೇ ಬರಿತೀನಿ, ಇದನ್ನು ಸಿಂಪ್ಲಿಫೈ ಮಾಡಲಿಕ್ಕಾಗಲ್ಲ. ಇಂಟು ಕೊಸೆಕ್ ಎ ಅಂತ ಹೇಳಿದ್ರೆ 1 ಬೈ ಸೈನ್ ಎ ಅಂತ ಬರಿಬೋದಲ್ಲ. ಆಗ ಈ ಸೈನ್ ಎ ಈ ಸೈನ್ ಎ ಕ್ಯಾನ್ಸಲ್ ಆಗಿ ಏನು ಉಳ್ಕೊಳ್ತು? ಒಂದು ಉಳ್ಕೊಳ್ತು. ಇಲ್ಲಿನೂ ಒಂದು ಉಳ್ಕೊಳ್ತು, ಇಲ್ಲಿನೂ. ರೈಟ್ ಹ್ಯಾಂಡ್ ತಗೊಂಡು LHS ತೊಗೊಂಡು ಮಾಡಿದ್ರೂ ಒಂದು ಬರುತ್ತೆ, RHS ತೊಗೊಂಡು ಮಾಡಿದ್ರು ಒಂದು. ಆಗ ನಾವೇನಂತ ಬರಿತೀವಿ? LHS equal to RHS, ಎಡಬದಿಯು ಬಲಬದಿಗೆ ಸಮವಾಗಿದೆ ಅಂತ ಬರಿತೀರ. ನೋಡಿ ಮಕ್ಕಳೇ, ಇದಕ್ಕೆ ಇನ್ನೂ ಎರಡು ಮೆಥಡ್ ಇದೆ, ಎರಡು ಬೇಕಾದಷ್ಟು ಮೆಥಡ್ ಇದೆ. ನೀವು ಯಾವ ಮೆಥಡ್ ಬೇಕಾದರೂ ಮಾಡ್ಬೋದು. ಇದನ್ನು ಹೀಗೆ ಗುಣಿಸಿ ಇಲ್ಲಿಂದನೇ ಮಲ್ಟಿಪ್ಲೈ ಮಾಡಿನೂ ಮಾಡುವಂಥ ವಿಧಾನ ಇದೆ. ಹೇಗೆ ಬೇಕಾದರೂ ಮಾಡ್ಬೋದು, ನಿಮಗೆ ಯಾವುದು ಈಸಿಯೆಸ್ಟ್ ಅನಿಸುತ್ತೆ ಅದರಲ್ಲಿ ಮಾಡಿ. ಓಕೆನಾ? ಈಗ ನೆಕ್ಸ್ಟ್ ಪ್ರಾಬ್ಲಮ್.
ಇದು same sine theta 1 by cos theta, ಇದನ್ನು ಏನು ಮಾಡಲಿಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಇದು ಕನಿಷ್ಠ ಇದರ ರೂಪದಲ್ಲೇ ಇದೆ. ಓಕೆ, ಸಿಂಪ್ಲೆಸ್ಟ್ ಫಾರ್ಮಲ್ಲೇ ಇದೆ. ಈಗ ಈ ಟ್ಯಾನ್ ಥೀಟಾನ ನಾವೇನು ಮಾಡ್ಬೋದು, ಸೈನ್ ಬೈ ಕಾಸ್ ಅಂತ ಬರಿಬೋದು. ಮಾಡ್ಕೊಂಡು ಹೋಗೋಣ, LHS ತೊಗೊಳ್ಳೋಣ, ಎಡಬದಿ ತೊಗೊಳ್ಳೋಣ. ಆಗ ಸೈನ್ ಥೀಟಾ ಬೈ 1 ಮೈನಸ್ ಕಾಸ್ theta plus ಇದನ್ನು ಏನು ಬರಿತೀನಿ, sine theta by cos theta ಅಂತ ಬರಿತೀನಿ, ಇಂಟು ಕೆಳಗೆ ಇದೇ ಬರೀ 1 ಪ್ಲಸ್ ಕಾಸ್ ಥೀಟಾ ಬರಿತೀನಿ. ಓಕೆನಾ? 1 ಪ್ಲಸ್ ಕಾಸ್ ಥೀಟಾನ ಹೀಗೆ ಬೇಕಾದರೂ ಬರಿಬೋದು ಡೈರೆಕ್ಟಾಗಿ 1 ಪ್ಲಸ್ ಕಾಸ್ ಥೀಟಾ. ಈಗ ನಾವು ಇದ್ರದ್ದು LCM find ನೋಡಿ ಮಕ್ಕಳೇ, ನಂಬರ್ ಬಂದು 1/2 ಪ್ಲಸ್ 1/3 ಅಂತ ಬಂದಾಗ ಇದು ಎರಡು ಒಂದೇ ಮಗ್ಗಿಲಿ ಹೋಗದಿದ್ದಾಗ ನಾವೇನು ಮಾಡ್ತೀವಿ, ಇದನ್ನು ಎರಡನ್ನು ಗುಣಿಸ್ತೀವಿ. 2 3 ಎಷ್ಟಾಗುತ್ತೆ, 6. ಇದು ಲಾಸಹ ಆಗುತ್ತೆ, LCM ಆಗುತ್ತೆ. ಅದೇ ಥರ ಇದೆಲ್ಲವೂ ಡಿಫ್ರೆಂಟ್ ಇರೋದ್ರಿಂದ ನಾನೇನು ಮಾಡ್ತೀನಿ, 1 minus cos theta, LCM ಬಂದು 1 minus cos theta 1 plus cos theta into cos theta. Okay, ಇದನ್ನು ಆಚೆ ಈಚೆ ಬರೆದಿದ್ದೀನಿ, ಕನ್ಫ್ಯೂಸ್ ಮಾಡಬೇಡಿ. 1 ಮೈನಸ್ ಕಾಸ್ ಥೀಟಾ, 1 ಪ್ಲಸ್ ಕಾಸ್ theta ಮತ್ತು ಈ ಕಾಸ್ ಥೀಟಾವನ್ನು ಇಲ್ಲಿ ಬರ್ತೀನಿ. ಇದು ನಮ್ಗೆ ಏನಾಗುತ್ತೆ, ಲಾಸಹ ಅಥವಾ LCM ಆಗುತ್ತೆ. ಈಗ ಈ ಭಿನ್ನರಾಶಿಗೆ ಬಂದಾಗ, ಈ ಫ್ರ್ಯಾಕ್ಷನಿಗೆ ಬಂದಾಗ 1 ಮೈನಸ್ ಸೈನ್ ಥೀಟಾ 1 ಮೈನಸ್ sine theta ಹೊರಟೋಗುತ್ತೆ. ಈಗ ಸೈನ್ ಥೀಟಾ ಇಂಟು ಇದು ಬಾಕಿ ಉಳಿದಿದೆಯಲ್ಲ, ಇದಿಷ್ಟನ್ನು ಸೈನ್ ಥೀಟಾ ಇಂಟು ಮಾಡಬೇಕು. ಆಗ ನಾವಿಲ್ಲಿ ಸೈನ್ ಥೀಟಾ ಇಂಟು 1 plus cos theta into cos theta. ಓಕೆನಾ? ಮತ್ತೆ ಯಾವ ಪ್ಲಸ್ ಏನನ್ನು ಹಾಕ್ತೀರಾ, ಪ್ಲಸ್ ಚಿಹ್ನೆಯನ್ನು ಹಾಕ್ತೀರಾ. ಈಗ ಕಾಸ್ ಥೀಟಾ 1 ಪ್ಲಸ್ ಕಾಸ್ ಥೀಟಾವನ್ನು ಬಿಟ್ಟು sine theta into 1 minus cos theta ಬರಿಬೇಕು. ಓಕೆ, ಸೈನ್ ಥೀಟಾ ಇಂಟು 1 ಮೈನಸ್ ಕಾಸ್ ಥೀಟಾವನ್ನು ಬರಿತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈ ಕೆಳಗಿದೆಯಲ್ಲ ಅದನ್ನು ಬಿಡಬೇಕು, ಉಳಿದಿದೆ ಯಾವುದಿದೆ, 1 ಮೈನಸ್ ಕಾಸ್ ಥೀಟಾ ತಾನೇ ಇಲ್ಲಿರೋದು. ಆಗ ಸೈನ್ ಥೀಟಾ ಇಂಟು 1 ಮೈನಸ್ cos theta ಮಾಡ್ತೀರಾ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಇದನ್ನು ಗುಣಿಸ್ಬೇಕು, ಇಂಟು 1 ಪ್ಲಸ್ ಕಾಸ್ ಥೀಟಾ. ಇದನ್ನು ಫಸ್ಟೇ ಬರ್ಕೊಂಡಿದ್ರೆ ಒಳ್ಳೇದಿತ್ತು, ನಾನು ಫಸ್ಟೇ ಬರ್ಕೊಳ್ಳೋದಕ್ಕೆ ಈಗ ಈ ಸ್ಟೆಪ್ಪಲ್ಲಿ ಪುನಃ ಇದನ್ನು ಬರ್ಕೊಳ್ತಾ ಇದ್ದೀನಿ. ಓಕೆನಾ? ಕಾಸ್ ಥೀಟಾ ಒಂದು ಸ್ಟೆಪ್ ಜಾಸ್ತಿ ಆಯಿತು, ಬೈ ಇದನ್ನು ಹಾಗೆ ಬರಿತೀನಿ. 1, ಇದನ್ನು ನೋಡಿದ ತಕ್ಷಣ ನಿಮಗೆ 1 ಮೈನಸ್ ಕಾಸ್ ಥೀಟಾ 1 ಪ್ಲಸ್ ಕಾಸ್ theta ಅಂತ ಗೊತ್ತಾಗುತ್ತೆ. ಅಲ್ಲೇ 1 square 1 square minus cos square A plus B A minus B ಆಗುತ್ತೆ. ಆ ರೀತಿ ಬೇಕಾದರೂ ಬರಿಬೋದು. 1 square minus cos square theta into cos theta ಆಯಿತು. ಈಗ ನಾವೇನು ಮಾಡಬೇಕು, ಇದಿಷ್ಟಿದೆಯಲ್ಲ cos theta cos theta sine theta ಇಷ್ಟಿದೆಯಲ್ವ, ಇದನ್ನು ಒಂದರಿಂದ ಗುಣಿಸಿ, ಇದನ್ನು ಮತ್ತು ಇದು ಫುಲ್ಲು ಇದಿಷ್ಟನ್ನು ಒಂದರಿಂದ ಗುಣಿಸ್ಬೇಕು. ಓಕೆ, ಆಮೇಲೆ ಪುನಃ ಇದನ್ನು ಏನು ಮಾಡಬೇಕು, ಇದರಿಂದ ಮಲ್ಟಿಪ್ಲೈ ಮಾಡಬೇಕು. ಆಗ ಏನಾಗುತ್ತೆ ಇಲ್ಲಿ sine theta cos theta ಪ್ಲಸ್ ಇಲ್ಲಿ ಕಾಸ್ ತೀಟನೂ ಇದೆ. ಆಗ ನಮಗೇನಾಗುತ್ತೆ? Sine theta into cos theta into cos theta ಏನಾಯಿತು? ಕಾಸ್ ಸ್ಕ್ವಯರ್ ತೀಟ ಆಗುತ್ತೆ. ಆಗ ನಾನು ಇದನ್ನು ಕಾಸ್ ಸ್ಕ್ವಯರ್ ತೀಟ ಅಂತ ಬರಿತೀನಿ. ಪ್ಲಸ್ ಇಲ್ಲಿ ನೋಡಿ, ಸೈನ್ ತೀಟ ಇಂಟು ಒಂದು, ಆಗ ಸೈನ್ ತೀಟ ಆಗುತ್ತೆ. Minus sine theta minus cos theta ಅಂತ ಹೇಳಿದ್ರೆ ಸೈನ್ ತೀಟ ಕಾಸ್ ತೀಟ ಅಂತ ಬರೀತೀರ, ಸೈನ್ ತೀಟ ಕಾಸ್ ತೀಟ. ಈಗ ಇಲ್ಲಿ ನೋಡಿ, ಮೇಲೆ ನಮ್ಗೆ ಯಾವುದು ಒಂದೇ ಥರ ಇದೆ ಅದು ಕ್ಯಾನ್ಸಲ್ ಆಗುತ್ತೆ. Sine theta cos theta minus sine theta cos theta ಏನಾಯಿತು? ಕ್ಯಾನ್ಸಲ್ ಆಯಿತು. ಇಲ್ಲಿ <coughs> ಕೆಳಗೆ ಒಂದು minus cos square theta into cos theta ಬರುತ್ತೆ. ಈಗ ಒಂದು ಮೈನಸ್ ಕಾಸ್ ಸ್ಕ್ವಯರ್ ತೀಟ ಅಂತ ಹೇಳಿದ್ರೆ ನಿಮ್ಗೆ ಏನು ಗೊತ್ತಿದೆ? <coughs> ಸೈನ್ ಸ್ಕ್ವಯರ್ ತೀಟ ಅಂತ ಗೊತ್ತಿದೆ. ಆಗ ನೀವೇನು ಬರಿತೀರಾ ಇಲ್ಲಿ? Sine theta into cos square theta divided by plus sine theta ಒಂದು ಮೇಲಿದೆಯಲ್ಲ, ಸೈನ್ ತೀಟ ಡಿವೈಡೆಡ್ ಬೈ ಏನಾಗ್ತೀರಾ? One minus cos square theta ಅಂತ ಹೇಳಿದ್ರೆ sine square theta into cos theta ಉಳಿತು. ಈಗ ಇದನ್ನು ನಾವು ಸಪ್ರೇಟ್ ಸಪ್ರೇಟಾಗಿ ಬರಿಬೇಕು. ಇದಿಷ್ಟನ್ನು ಇಲ್ಲಿ ನಾವು ಸಪ್ರೇಟಾಗಿ ಹೇಗೆ ಬರಿತೀವಿ ಅಂತ ಹೇಳಿದ್ರೆ, ಇದಿಷ್ಟು sine theta cos square theta divided by ಇದೇನು ಬರಿತೀವಿ? ಸೈನ್ ಸ್ಕ್ವಯರ್ ತೀಟ, ಇದು ಸೈನ್ ಸ್ಕ್ವಯರ್ ಆಯಿತಾ? Sine square theta into cos theta. ಆಗ ಈ ಸ್ಟೆಪ್ಪಲ್ಲಿ ಬರಿತೀನಿ, sine theta into cos square theta by ಇದನ್ನು ಬರೀರಿ, sine square theta into sine square theta into cos theta. ಇಲ್ಲಿ ನೋಡಿ, ಪ್ಲಸ್ ನೆಕ್ಸ್ಟ್ ಇಲ್ಲಿ ಸೈನ್ ತೀಟಾ ಡಿವೈಡೆಡ್ ಬೈ ಇದನ್ನು ಬರೀರಿ. ಆಗ sine theta by sine square theta into cos theta, sine square theta into cos theta. ನೋಡಿ, ಕಾಸ್ ಸ್ಕ್ವಯರ್ ಎರಡು ಸಲ ಇದೆ, ಆಗ ಒಂದು ಕಾಸ್ ಕೆಳಗೆ ಹೋಗುತ್ತೆ, ಮೇಲಿದು ಸೈನ್ ತೀಟ ಹೋಗುತ್ತೆ, ಇಲ್ಲಿ ಕೆಳಗಿರುವಂತಹ ಒಂದು ಸೈನ್ ಹೋಗುತ್ತೆ. ಆಗ ಉಳ್ಕೊಳ್ಳುವಂಥದ್ದು ಏನಂತ ಹೇಳಿದರೆ, ಇಲ್ಲಿ ಬರಿತೀನಿ ಒಂದು ಬೈ ಕೆಳಗೆ ಉಳ್ಕೊಳ್ಳೋದು ಒಂದು ಅಲ್ಲ, ಮೇಲೆ ಕೆಳಗೆ ಏನಿದೆ ಕಾಸ್ ಇದೆ, ಆಗ ಅಲ್ಲಿ ಕಾಸನ್ನು ಬರಿತೀನಿ, cos theta by sine theta. ಒಂದು ಸೈನ್ ತೀಟ ಉಳ್ಕೊಳ್ಳೋದಲ್ವ, ಆಗ ಸೈನ್ ತೀಟ ಅಂತ ಬರಿತೀನಿ. ಪ್ಲಸ್ ಇಲ್ಲಿ ಪುನಃ ಇಲ್ಲಿ ಸೈನ್ ತೀಟ, ಇಲ್ಲಿ ಒಂದು ಸೈನ್ ತೀಟ ಕ್ಯಾನ್ಸಲ್ ಆಯಿತು. ಆಗ ಉಳ್ಕೊಳ್ಳೋದು ಇಲ್ಲಿ ಒಂದು ಬೈ ಸೈನ್ ತೀಟ ಇಂಟು ಒಂದು ಬೈ ಕಾಸ್ ತೀಟ ಅಂತ ನಾನು ಸಪ್ರೇಟ್ ಬಿಡಿಸಿ ಬಿಡಿಸಿ ಬರಿತೀನಿ, ಯಾಕಂದ್ರೆ ನಂಗೆ ಆನ್ಸರ್ ಬರಬೇಕಲ್ಲ. ಈಗ cos theta by sine theta ಅಂತ ಹೇಳಿದ್ರೆ ನೀವು ಕಲ್ತು ಕಲ್ತು ಇಟ್ಟಿದ್ದೀರಾ ಅಂತ ತಿಳ್ಕೊಳ್ತೀನಿ, ಅದು cot theta. Cos theta by sine theta ಅಂದರೆ ಕಾಟ್ ತೀಟ. ಪ್ಲಸ್ ಒಂದು ಬೈ ಸೈನ್ ತೀಟ ಅಂತ ಹೇಳಿದ್ರೆ ನಿಮಗೆ ಗೊತ್ತು ಕೊಸೆಕ್ ತೀಟ ಅಲ್ವಾ, ಕೊಸೆಕ್ ತೀಟ. ಒಂದು ಬೈ ಕಾಸ್ ತೀಟ ಅಂತ ಹೇಳಿದ್ರೆ ಸೀಕೆಂಟ್ ತೀಟ ಬಂತಲ್ವಾ, ಏನು ಕೇಳಿದರೆ ಅದು ಬಂತಲ್ವಾ. ಇಲ್ಲಿ ಕೇಳಿದ್ರೆ ನೋಡಿ, cot theta secant theta, cot theta plus ಬರಬೇಕು, plus secant theta into cosec theta, cot theta plus ಆಚೆ ಈಚೆ ಆಗಿದೆ ಅಷ್ಟೇ, ಸೀಕೆಂಟ್ ತೀಟನೂ ಬಂದಿದೆ, ಕೊಸೆಕ್ ತೀಟನೂ ಬಂದಿದೆ, ಪ್ಲಸ್ಸು ಬಂದಿದೆ, ಅರ್ಥ ಆಯ್ತಲ್ವ? ಆಗ ಈ ನೀವೇನು ಬರೀತೀರಾ, LHS equal to RHS. ಓಕೆನಾ?